ದಾಸಬಂಧುಗಳಿಗೆ, ದಾಸಪ್ರಿಯರಿಗೆ ನಿಮ್ಮ ಈ ಮಧುಸೂದನ್ ಹವಲ್ದಾರನ ನಮಸ್ಕಾರಗಳು. ಪ್ರೇಕ್ಷಕರೇ, ಆ, ಮುಂದಿನ ತಿಂಗಳು ಅಂದರೆ ಏಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಮತ್ತು ಆರು ಗಂಟೆಗೆ ಆ, ಅಶ್ವಥ್ ಆಡಿಟೋರಿಯಂನಲ್ಲಿ ಶ್ರೀ ಪ್ರಸನ್ನ ವೆಂಕಟದಾಸರು ಜನಗಳ ಒತ್ತಾಯದ ಮೇರೆಗೆ ಎರಡು ಶೋ ಹಾಕ್ತಾ ಇದ್ವಿ. ಅದರಲ್ಲಿ ಒಂದು ಶೋ ಆಲ್ರೆಡಿ ಈಗ, ಅಂದರೆ ಆರು ಗಂಟೆ ಶೋ ಆಲ್ರೆಡಿ ಈಗ ಸೋಲ್ಡ್ ಔಟ್ ಆಗಿದೆ. ಮೂರು ಗಂಟೆ ಶಾ ಶೋ ಮಾತ್ರ ಜನಗಳನ್ನ ನಾವು ಕರೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಈ ವಿಡಿಯೋ ಮಾಡ್ತಾ ಇದ್ದೀವಿ. ಆ, ಏಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಅಶ್ವಥ್ ಆಡಿಟೋರಿಯಂ, ಎನ್ ಆರ್ ಕಾಲೋನಿ. ತಾವು ದಯಮಾಡಿ ಬಂದು ಆ, ನಮ್ಮ ವಿಪ್ರ ಬಿಸ್ನೆಸ್ ಫೋರಮ್ನಾದ ಜಯತೀರ್ಥ ಮತ್ತು ಆ, ಕೃಷ್ಣ ಅಂತ ಅವರ ನಂಬರ್ ನಿಮಗೆಲ್ಲ ಸಿಗುತ್ತೆ. ಅವರ ಮೂಲಕ ನೀವು ಏಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಶ್ರೀ ಪ್ರಸನ್ನ ವೆಂಕಟದಾಸನ ಚಲನಚಿತ್ರ ನೋಡಿ ಆನಂದಿಸ್ಬೋದು. ನಿಮಗೆ ನೆನಪಿರ್ಬೋದು, ಎಂಥ ಶ್ರೀಮಂತ ನಂತಾನೋ ಆ ಒಂದು ಹಾಡಿದೆ, ಎಂಥ ಶ್ರೀಮಂತ ನಂತಾನೋ ಶ್ರೀಕಾಂತೆಯ ಕಾಂತ, ಎಂಥ ಶ್ರೀಮಂತ ನಂತಾನೋ. ಈ ಥರ ಅದ್ಭುತವಾದ ಹಾಡುಗಳು, ಪ್ರಭಂಜನ್ ದೇಶಪಾಂಡೆ ಅದ್ಭುತವಾದ ಅಭಿನಯ ಮತ್ತು ಆ, ಅದರಲ್ಲಿ ಆ, ಸಾಹಿತ್ಯ ಮತ್ತು ಸಂಗೀತ ಮೇಳೈಸಿದಂಥ ಪ್ರಸನ್ನ ವೆಂಕಟದಾಸನ ಚಲನಚಿತ್ರವನ್ನು ಏಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಮತ್ತು ಆರು ಗಂಟೆಗೆ ಅಶ್ವಥ್ ಆಡಿಟೋರಿಯಂ ಎನ್ ಆರ್ ಕಾಲೋನಿಯಲ್ಲಿ ಬರಬೇಕು ಅಂತ. ಇದರ ಹೆಚ್ಚಿನ ವಿವರಗಳಿಗೆ ನೀವು ವಿಪ್ರಾ ಬಿಸ್ನೆಸ್ ಫೋರಮ್ನ ಜಯತೀರ್ಥ ಮತ್ತು ಕೃಷ್ಣ ಅವ್ರನ್ನ ಸಂಪರ್ಕಿಸ್ಬೋದು ಅಂತೇಳಿ ಇನ್ನೊಮ್ಮೆ ತಮ್ಮಲ್ಲಿ ಮಧುಸೂದನ್ ಹವಲ್ದಾರ್ ನಮಸ್ಕಾರಗಳು. ನಮಸ್ತೆ.